ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಿ ಪ್ರಭುರವರು ತನಿಖೆ ನಡೆಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು. ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದಾಗಿ Turuvekere ವಿಧಾನಸಭಾ ಕ್ಷೇತ್ರ ಮಾಜಿ ಶಾಸಕ ಮಸಾಲಾ ಜಯರಾಮ್ ರವರು ಮಾಧ್ಯಮದ ಮೂಲಕ ಎಚ್ಚರಿಕೆಯನ್ನ ನೀಡಿದರು. ತಾಲೂಕಿನ ಸಿಎಸ್ಪುರ ಹೋಬಳಿಯ ಇಡಗೂರು ಗ್ರಾಮ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳಿಗೆ ಬಳಸಬೇಕಾಗಿದ್ದ ಹದಿನೈದನೇ ಹಣಕಾಸು ಯೋಜನೆ ಅನುದಾನವನ್ನ ಲಕ್ಷಾಂತರ ಹಣವನ್ನ ಸಿಸಿ ರಸ್ತೆ, ಚರಂಡಿ ನಿರ್ಮಾಣಕ್ಕೆ ಹಾಗೂ ಕೆರೆಯಲ್ಲಿನ ಮಣ್ಣನ್ನು ತೆಗೆಯಲು ಬಳಸಿಕೊಂಡು ಅನುದಾನದ ಹಣವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ಆರೋಪಿಸಿದ್ರು. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನರೇಗಾ ಯೋಜನೆ ಅಡಿಯಲ್ಲಿ ಮಾಡಬೇಕಾಗಿದ್ದ ಕಾಮಗಾರಿಗಳಿಗೆ ಪಂಚಾಯಿತಿ ಅನುದಾನವನ್ನ ಬಳಸಿಕೊಳ್ಳಲಾಗಿದೆ ಅಂತ ತಿಳಿಸಿದ್ರು. ಇತ್ತೀಚೆಗೆ ಗ್ರಾಮ ಪಂಚಾಯಿತಿಯಲ್ಲಿ ಪಿಡಿಒ, ಗ್ರಾಮ ಆಡಳಿತ ಅಧಿಕಾರಿಗಳು ಇಲ್ಲದೆ ಪ್ರಭಾರವಾಗಿ ನಿಯೋಜನೆಗೊಂಡು ಕರ್ತವ್ಯ ನಿರ್ವಹಿಸುತ್ತಿರುವುದು ಕಂಡುಬಂದಿದೆ. ಈ ಸಮಸ್ಯೆ ಬಗೆಹರಿಸಲು ಅಧಿಕಾರಿಗಳು ಹಾಗೂ ಸರ್ಕಾರ ಕ್ರಮ ವಹಿಸಬೇಕಾಗಿದೆ. ಇನ್ನು ಇಡಗೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಗಳಿಗೆ ಕಸ ವಿಲೇವಾರಿ ಮಾಡಲು ಕಸದ ಘಟಕವನ್ನ ಈಗಾಗಲೇ ತೆರೆದಿದ್ದು, ಕಸ ತುಂಬಿಕೊಂಡು ಹೋಗುವ ಟ್ರ್ಯಾಕ್ಟರ್ ಅನ್ನ ಹಾಗೆಯೇ ನಿಲ್ಲಿಸಲಾಗಿದೆ. ಅದು ನಿಂತಲ್ಲಿಯೇ ನಿಷ್ಕ್ರಿಯಗೊಂಡಿದೆ. ಇದರಿಂದ ಅವರು ಗ್ರಾಮ ಪಂಚಾಯಿತಿಯ ಸಮಸ್ಯೆಯನ್ನ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಶಿವಪ್ರಕಾಶ್ ಅವರಿಗೆ ತಿಳಿಸಿದ್ರು, ಯಾವುದೇ ಪ್ರಯೋಜನವಾಗಿಲ್ಲ. ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭುರವರು ಈ ಪಂಚಾಯಿತಿಯ ಅವ್ಯವಹಾರಗಳನ್ನ ತನಿಖೆ ನಡೆಸಿ ಸೂಕ್ತ ಕ್ರಮ ವಹಿಸ್ಕೋಬೇಕು. ಇಲ್ಲವಾದಲ್ಲಿ ಜಿಲ್ಲಾ ಪಂಚಾಯತ್ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಇಡಗೂರು ರವಿಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ವರದಿ Gubbi Bharat, news twenty six Kannada, Tumakuru.
ಇವತ್ತು Turuvekere ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಎಲ್ಲ ಸುಮಾರು ಗ್ರಾಮ ಪಂಚಾಯತಿಗಳಲ್ಲಿ ಪಿ ಡಿ ಒಗಳು ಮತ್ತು ಇರ್ತಕ್ಕಂಥ ಅಲ್ಲಿರ್ತಕ್ಕಂಥ ಕೆಲಸ ಕಾರ್ಯದಿಂದ ಆಗ್ತಕ್ಕಂಥ ಅವ್ಯವಹಾರದ ಬಗ್ಗೆ ನಾನಿವತ್ತು ಬೆಳಕು ಚೆಲ್ಲಕ್ಕೋಸ್ಕರ ಮಾಧ್ಯಮದ ನಿಮ್ಮನ್ನು ಕರೆದಿದ್ದೀನಿ. ಇವತ್ತು ಮೊದಲನೇದಾಗಿ ಇಡಗೂರು ಗ್ರಾಮ ಪಂಚಾಯತಿಯಲ್ಲಿ ಆಗ್ತಕ್ಕಂಥ ಅವ್ಯವಹಾರಗಳ ಬಗ್ಗೆ ಸುಮಾರು ಎಸ್ ಸಿ ಎಸ್ ಟಿ ಕಾಲೋನಿಗಳು ಇಲ್ವೇ ಇಲ್ಲ, ಚರಂಡಿ ಇಲ್ಲ, ರೋಡ್ ಇಲ್ಲ, ಏನಿಲ್ಲ. ಅಲ್ಲಿಗೆ ಹಣನ ಹಾಕ್ಬಿಟ್ಟು ಅಲ್ಲಿಂದ ಹಣನ ಲಪಟಾಯಿಸ್ಕೊಂಡು ಬೇರೆ ಹೆಸರು ಬಿಲ್ ಮಾಡಿ, ಯಾರು ಮುಸ್ಲಿಂ ಹುಡುಗರ ಹೆಸರು ಬಿಲ್ ಮಾಡಿ ತೊಗೊಂಡಿದ್ದಾರೆ. ಅವ್ನು ಕೆಲಸನೇ ಮಾಡಿಲ್ಲ. ಸುಮಾರು ಕಾಲೋನಿಗಳು ಎನ್ ಆರ್ ಇ ಜಿ ಕಾಮಗಾರಿ ಮಾಡೋ ಬದಲಿಗೆ ಇದು ಗಿಡ ನೆಡಬೇಕು. ಒಂದು ಉದಾಹರಣೆ ಅಂತ ಯಾವ್ದಾದ್ರು ದೇವಸ್ಥಾನ ಅಥವಾ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಒಂದು ಸಾಮಾಜಿಕ ಅರಣ್ಯ ಇದರಿಂದ ಒಂದು ಗಿಡ ನೆಡಬೇಕು ಅಂದರೆ ಅದನ್ನು ಎನ್ ಆರ್ ಇ ಜಿನಲ್ಲಿ ಏನು ಕೆಲಸಕ್ಕೆ ಕರ್ಕೊಂಡು ಅದನ್ನು ಮಾಡಿ ಕೆಲಸ ಮಾಡಿಸ್ಬೇಕು. ಆದರೆ ಮಿಷಿನರಿ ಮಾಡಿ ಇರ್ತಕ್ಕಂಥ ವಾಟರ್ ಮ್ಯಾನ್ಗಳ ಕೈಲಿ, ಲೈನ್ ಮ್ಯಾನ್ಗಳ ಕೈಲಿ ಗುಂಡಿ ತೋರಿಸಿ ಗಿಡ ತರಿಸ್ಬಿಟ್ಟು ಮತ್ತು ಜೆ ಸಿ ಬಿ ತಂದು ತರಿಸ್ಬಿಟ್ಟು ಅವ್ರ ಮನೆಗೆ ದುಡ್ಡು ಹಾಕೊಂಡು ಅಲ್ಲೇ ತೊಗೊಂಡಿದ್ದಾರೆ. ಯಾವ ಕಾಮಗಾರಿನೂ ಬೇರೆ ಕೊಟ್ಟಿಲ್ಲ, ಇರ್ತಕ್ಕಂಥ ಕಾರ್ಡ್ ಇರ್ತಕ್ಕಂಥ ಯಾರಿಗೂ ಕೊಟ್ಟಿಲ್ಲ. ಈಗೇನು ಮಾಡಿ ಅವ್ಯವಹಾರ ಸುಮಾರು ಅವ್ಯವಹಾರಗಳು ಮಾಡಿದ್ದಾರೆ. ಇವತ್ತು ಸುಮಾರು ಕಡೆ ಅವ್ಯವಹಾರ ಮಾಡಿ ಬೇಡ ಇಲ್ಲದಂಥ ಖಾತೆಗಳು ಮಾಡಿಬಿಟ್ಟು ದುಡ್ಡು ಹೊಡಿದ್ದಾರೆ. ಏನು ಇವತ್ತಾಲ ಈಗಾಗಲೇ ನಾನು ಇವಾಗ ಗಮನಕ್ಕೆ ತಂದಿದ್ದೆ, ಹೇಳಿದೆ ಇವಾಗ ಗಮನಕ್ಕೆ ತಂದ್ಬಿಟ್ಟು ಶಿವಕುಮಾರ್ ನಮ್ಮ ಶಿವಪ್ರಕಾಶ್ ಗಮನ ತಂದು, ನೋಡಿ ಇದೆಲ್ಲ ಆಗ್ತಾ ಇದೆ, ವ್ಯವಹಾರ ಆಗ್ತಾದೆ, ಇದು ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ಇಲ್ಲ ಅಂದರೆ ನೀವು ಸಸ್ಪೆಂಡ್ ಆಗ್ತೀವಿ, ಅವರು ಮನೆಗೆ ಹೋಗ್ತಾರೆ, ಲೋಕಾಯುಕ್ತ ತನಿಖೆ ಆಗ್ತೀನಿ ಅಂತೇಳಿ. ಅವ್ರು ಎಷ್ಟು ಸರಿ ಹೇಳಿದ್ರು ಅವ್ರು ತಿದ್ಕೊಳ್ಳಿಲ್ಲ. ಇರ್ತಕ್ಕಂಥ ಪಿ ಡಿ ಒ ಅವರು ಪ್ರಭಾರ ಬಂದಿದ್ದಾರೆ, ಆ ಎಮ್ಮಗೆ ಇಲ್ಲಿ ಕೆಲಸ ಇಲ್ಲ. ಇಲ್ಲಿರ್ತಕ್ಕಂಥ ಲೀನ್ ಆಗಿದ್ದನು ಅವ್ನು ನಾಳೆ ಡ್ಯೂಟಿ ಜಾಯಿನ್ ಆಗ್ಯಾರ, ಅವನ್ನ ಬೇರೆ ಕಡೆ ಹಾಕಿದ್ದಾರೆ, ಅವನ್ನೇ ಇಲ್ಲಿ ಹಾಕ್ಬೋದಾಯಿತು. ಆದರೆ ಆ ಎಮ್ಮನ್ನೇ ಕಂಟಿನ್ಯೂ ಮಾಡಿ ಇ ಒ ಎಲ್ಲ ಸೇರ್ಕೊಂಡು ದುಡ್ಡು ಹೊಡಿತಾ ಇದ್ದಾರೆ. ಇಲ್ಲಿ ದುಡ್ಡು ಹೊಡ್ಬಿಟ್ಟು ಸುಮಾರು ನೋಡಿ ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡನ್ನ ತಿಂದಿದ್ದಾರೆ ಇದ್ರೊಳಗಡೆ. ಇದು ಲೋಕಾಯುಕ್ತ ಕೊಟ್ಟಿದ್ದೀವಿ ಈಗಾಗಲೇ. ಇಲ್ಲಿ ಇರ್ತಕ್ಕಂಥ ನಮ್ಮ ಇವರು ಸಿ ಎಸ್ಗೂ ಕೊಟ್ಟಿದ್ದೀವಿ, ಪ್ರಭಾವ್ರವ್ರಿಗೂ ಪ್ರಭು ಅವ್ರಿಗೂ ಕೊಟ್ಟಿದ್ದೀವಿ.
C S
ಇದಾಗಲೇ ಕಂಪ್ಲೇಂಟ್ ಆಗಿದೆ. ಇಷ್ಟು ಲೂಟಿ ಬಡ್ದು ದುಡ್ಡು ಲೂಟಿ ಬಡ್ದು ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ದುಡ್ಡು ಇಲ್ದಂಗೆ ಮಾಡಿದ್ದಾರೆ. ಹದಿನೈದನೇ ಹಣಕಾಸು ಯೋಜನೆ ಯಾವ ದುಡ್ಡು ಇವೆಲ್ಲ ರಸ್ತೆ ಕಾಮಗಾರಿ ನಮ್ಮವರ ನಮ್ಮ ರಸ್ತೆ ಮಾಡೋಕ್ಕಾದ್ರೆ ಇರ್ತಕ್ಕಂಥ ಎನ್ ಆರ್ ಜಿ ಕೆಲಸ ಮಾಡಿಸ್ಬೇಕು. ಆದರೆ ಹದಿನೈದನೇ ಹಣಕಾಸು ದುಡ್ಡು ತೆಗೆದ್ಬಿಟ್ಟು ಎನ್ ಆರ್ ಜಿ ಯಾವ್ದು ಕೆಲಸ ಮಾಡಿಸಿಲ್ಲ. ಇಲ್ಲಿ ಚರಂಡಿ ಕ್ಲೀನ್ ಮಾಡೋದಾಗಲಿ, ನಮ್ಮ ರಸ್ತೆ ನಮ್ಮ ಹೊಲ ರಸ್ತೆ ಆಗಲಿ, ಅದೆಲ್ಲನೂ ಅವರು ದುಡ್ಡು ಡ್ರಾ ಮಾಡ್ಕೊಂಡು ತಿಂದ್ಬಿಟ್ಟಿದ್ದಾರೆ. ಸುಮಾರು ಕೋಟ್ಯಾಂತರ ರೂಪಾಯಿ ಗುಳುಮಾಗಿದೆ, ಅವ್ಯವಹಾರ ಇದೆ ಇಡಗೂರು ಗ್ರಾಮ ಪಂಚಾಯತ್. ದಯವಿಟ್ಟು ಇದು ಕೂಡಲೇ ಇರ್ತಕ್ಕಂಥ ಜಿಲ್ಲೆ ಇರ್ತಕ್ಕಂಥ ಸಿ ಒ ಪ್ರಭುರವರು ಪ್ರಭು ಅವರು ದಯವಿಟ್ಟು ಗಮನ ಹರಿಸಿ ಇರ್ತಕ್ಕಂಥ ಶಿವಕುಮಾರ್ ಸಸ್ಪೆಂಡ್ ಮಾಡಬೇಕು, ಪಿ ಡಿ ಒನ ಸಸ್ಪೆಂಡ್ ಮಾಡಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ. ಇಲ್ಲಾಂದರೆ ಪ್ರತಿಭಟನೆ ಮಾಡ್ತೀನಿ, ಪಂಚಾಯತಿನೇ ಬೀಗಾಗಿ ಪ್ರತಿಭಟನೆ ಮಾಡ್ತೀನಿ, ಇಲ್ಲ ಇ ಒ ಆಫೀಸ್ ಬೀಗಾಗಿ ಪ್ರತಿಭಟನೆ ಮಾಡ್ತೀನಿ. ಈಗಾಗಲೇ ಜಿಲ್ಲಾಧಿಕಾರಿಗಳು ಗಮ್ ಜಿಲ್ಲಾ ಇರ್ತಕ್ಕಂಥ ನಮ್ಮ ಈ ಸಿ ಒ ಗಮನಕ್ಕೂ ತಂದಿದ್ದೀನಿ, ಫೋನ್ ಮಾಡಿ ಹೇಳಿದ್ದೀನಿ, ಎಮ್ಮನ್ ಚೇಂಜ್ ಮಾಡಿ, ಎಮ್ಮ ಲೂಟಿ ಹೊಡಿತಾ ಇದ್ದಾರೆ ಅಂತ. ಯಾವುದೂ ಮಾಡಿಲ್ಲ. ಕೂಡಲೇ ತನಿಖೆ ಆಗಬೇಕು, ಕೂಡಲೇ ಕಾನೂನು ಕ್ರಮ ತಗೋಬೇಕು.
staff ಸ್ಟಾಫೇ ಇಲ್ಲ, ಎ ಗ್ರೇಡ್ ಮಾತ್ರ.
ಇಲ್ಲಿ ಯಾವ ಎ ಗ್ರೇಡ್ ಎ ಗ್ರೇಡ್ ಪಂಚಾಯತಿಲಿ ಎ ಗ್ರೇಡ್ ಸ್ಟಾಫ್ ಯಾರು ಸ್ಟಾಫ್ನೇ ಕೊಟ್ಟಿಲ್ಲ. ಯಾರೋ ಲೀನ್ ಇರ್ತಕ್ಕಂಥ ತಂದು ಬೇರೆ ಕಡೆ ಹಾಕಿದ್ದಾರೆ. ಇಲ್ಲಿ ತಾವುಳ ತಾಯಮ್ಮನ ಆಯ ಆ ಒಂದು ಮಹಿಳೆ ತಂದು ಇಲ್ಲಿ ಹಾಕಿದ್ದಾರೆ. ಅಮ್ಮ ದೂರ ಹನ್ನೆರಡು ಗಂಟೆ ಬರ್ತಾರೆ, ನಾಲ್ಕು ಗಂಟೆ ಹೋಗ್ಬೇಕು ಅಂತಾರೆ, ಹೊರಟೋಗ್ತಾರೆ.
ಬರೋದೇ ಇಲ್ಲ.
ಎರಡು ಮೂರು ಪಂಚಾಯತಿ ಕೊಟ್ಟವ್ರೆ. ಇವತ್ತು ನಮ್ಮ Turuvekere ತಾಲೂಕಲ್ಲಿ ಇವತ್ತು ಪಿ ಡಿ ಒಗಳು ನೋಡಿ ನೋಡಬೇಕು, ಯಾರ ತಾನೇ ಏನೋ ಮಾಡೋಕ್ಕಲ್ಲ. ಒಬ್ಬ ಶಾಸ ಶಾಸಕರು ಕೃಷ್ಣಪ್ಪರು ಏನೋ ಮಾಡೋಕ್ಕಾಗಲ್ಲ. ಯಾಕೆ ಮಾಡೋಕ್ಕಾಗಲ್ಲ ಅಂದ್ರೆ ಇರ್ತಕ್ಕಂಥ ವಿ ಎಗಳು ಸುಮಾರು ಐವತ್ಮೂರು ಜನ ವಿ ಎ ಇರಬೇಕು, ಹದಿನೈದು ಜನ ವಿ ಎ ಇದ್ದಾರೆ. ಯಾರೇನು ಮಾಡ್ತಾರೆ, ಶಾಸಕರು ಏನು ಮಾಡ್ತಾರೆ? ಈ ಸರ್ಕಾರದಲ್ಲಿ ಈ ಥರ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ ಪಿ ಡಿ ಒಗಳು ಅಷ್ಟೇ, ಮೂರು ಮೂರು ಪಂಚಾಯತಿಗೆ ಒಬ್ಬೊಬ್ಬ ಮಾಡ್ತಾ ಇದ್ದಾನೆ. ಈಗ ಎಲ್ಲ ಪಿ ಡಿ ಒಗಳಿಗೆಲ್ಲ ಎಲ್ಲ ದಂಧೆಗಿಳಿದಾರೆ. ಈಗ ಒಬ್ಬರು ಬಾರ್ ನಡೆಸ್ತಾರೆ, ಒಬ್ಬರು ಪಾರ್ಟ್ನರ್ಶಿಪ್ಪಲ್ಲಿ ಡಾಬಾ ನಡೆಸ್ತಾರೆ. ನಾನೇ ತೋರಿಸ್ತೀನಿ, ವಿಡಿಯೋ ಇದೆ ನನ್ನ ಹತ್ರ, ಡಾಬಾಗಳು ನಡೆಸ್ತಾ ಇದ್ದಾರೆ Turuvekereನಲ್ಲಿ. ಆಗಲೇ ಎಲ್ಲ ಗಮನ ತಂದಿದ್ದೀವಿ, ಯಾರು ಸುತ್ತ ಗಮನ ಹರಿಸ್ತಾ ಇಲ್ಲ. ಇವತ್ತು ವಿಲೇಜ್ ಅಕೌಂಟೆಂಟ್ಗಳು ಕೆಲಸ ಖಾಲಿ ಇದೆ. ಸುಮಾರು ಐ ಮೂವತ್ತು ಜನ ಮೂವತ್ತು ಜನ ವಿಲೇಜ್ ಅಕೌಂಟ್ಗಳು ಬೇಕಾ, ಐವತ್ತು ಜನಕ್ಕೆ ಇಪ್ಪತ್ತು ಹದಿಮೂರು ಜನ ಕೆಲಸ ಮಾಡ್ತಾರೆ. ನೀವು ನಿನ್ನೆ ಒಂದು ಪತ್ರ ಮಾಧ್ಯಮದಲ್ಲಿ ನೋಡಿರ್ಬೇಕು, ದೇವದುರ್ಗ ಶಾಸಕಿ ಕರಿಯಮ್ಮ ಅವರೊಂದು ಆರೋಪ ಮಾಡೋರೆ, ಐವತ್ತು ಹದಿಮೂ ಐವತ್ತ್ಮೂರು ಜನ ಪಿ ಡಿ ಒಗಳಿಗೆ ಮೂವತ್ತ್ಮೂರು ಜನ ಪಿ ಡಿ ಒಗಳು ಸಸ್ಪೆಂಡ್ ಆಗಿದ್ದಾರೆ ಅಂತ ಹೇಳಿದ್ರು ಅಮ್ಮ. ಮೂವತ್ತ್ಮೂರು ಜನ ಸಸ್ಪೆಂಡ್ ಆಗಿದ್ದಾರಂತೆ. ಸಸ್ಪೆಂಡ್ ಯಾಕಾದ್ರು ಅವರು? ಹಿಂಗೆ ಅವ್ಯವಹಾರ ಮಾಡುತ್ತೆ ಸಸ್ಪೆಂಡ್ ಆಗಿರೋದು. ಅಮ್ಮನ ಕೊಟ್ಟು ಧರಣಿ ಮಾಡಿದ್ದಾರೆ, ನಮ್ಮಲ್ಲಿ ಐವತ್ಮೂರು ಜನ ಪಿ ಡಿ ಇರಬೇಕು, ಮೂವತ್ತ್ಮೂರು ಜನ ಸಸ್ಪೆಂಡ್ ಆಗಿದ್ದಾರೆ ಅಂತ. ಇಂಥ ಅವ್ಯವಹಾರ ಈ ಸರ್ಕಾರದಲ್ಲಿ ನಡೀತಾ ಇದೆ. ಇವತ್ತು ದುಡ್ಡು ಲೂಟಿ ಹೊಡಿತಾ ಇದ್ದಾರೆ ನೋಡಿ, ಹದಿನೈದು ಲಕ್ಷ ಲೂಟಿ ಹೊಡೆದವ್ರೆ. ಇದು ಗಮನ ತಗೊಂಡು ಕೂಡಲೇ ಅಮ್ಮನ ಸಸ್ಪೆಂಡ್ ಮಾಡಿ ಇರ್ತಕ್ಕಂಥ ಸಿ ಎಸ್ ಇ ಒನ ಶಿವಪ್ರಕಾಶ್ ಸಸ್ಪೆಂಡ್ ಮಾಡಲಿಲ್ಲ ಅಂದರೆ ನಾನು ಹೋಗಿ ಸಿ ಒ ಆಫೀಸ್ ಮುಂದೆ ಪ್ರತಿಭಟನೆ ಮಾಡ್ತೀನಿ, ಇರ್ತಕ್ಕಂಥ ಪಂಚಾಯತಿ ಬೀಗ ಹಾಕ್ತೀನಿ, ಸಿ ಒ ಆಫೀಸ್ಗೂ ಬೀಗ ಹಾಕಿ ನಾನು ಧರಣಿ ಮಾಡ್ತೀನಿ. ಇರ್ತಕ್ಕಂಥ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರು ಊರವರೆಲ್ಲ ರೆಡಿ ಇದ್ದಾರೆ. ಯಾವ ಕಾಮಗಾರಿನಾಗಿಲ್ಲ, ಕಾಮಗಾರಿ ಸುಳ್ಳು ಬಿಲ್ ಬರೆದ್ಬಿಟ್ಟು ದುಡ್ಡು ತೊಗೊಂಡು ಇವತ್ತು ಮಜಾ ಮಾಡ್ತಾ ಇದ್ದಾರೆ ಅಲ್ಲಿರ್ತಕ್ಕಂಥ ಏನು ಎಮ್ಮ ಅಧಿಕಾರಿ ಅಧಿಕಾರದಲ್ಲಿರ್ತಾರೆ ಪಿ ಡಿ ಒ, ಅದನ್ನ ಕೂಡಲೇ ತನಿಖೆ ಆಗಬೇಕು.
ಬರೀ ಬೋಗಸ್ ಖಾತೆ.
ಬೋಗಸ್ ಖಾತೆಗಳು ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಬೋಗಸ್, ಅಣ್ಣನ ತಮ್ಮಂಗೆ ಅವಾಗ ಇವ್ರು ಮಾಡಿ ಬೋಗಸ್ ಖಾತೆ ಮಾಡಿ ಅದರಲ್ಲಿ ಲೂಟಿ ಹೊಡಿತಾ ಇದ್ದಾರೆ. ನಾನು ಇವತ್ತೇ ಕೊಡ್ತೀನಿ, ಬೇಕಾದ್ರೆ ಬರಲಿ, ಏನಾಗಿದೆ ಅಂತ ಕುಲಂಕುಷವಾಗಿ ಲೋಕಾಯುಕ್ತ ತೋರಿಸ್ತೀನಿ, ಎಲ್ಲರೂ ತೋರಿಸ್ತೀನಿ, ಬೇಕಾದ್ರೆ ತನಿಖೆ ಮಾಡಲಿ.
ಪಂಚಾಯತಿ ಮೆಂಬರು ಯಾವುದೋ ದಾಖಲಾತಿ ಕೊಡಲ್ಲ.
ಯಾವುದು ದಾಖಲಾತಿ ಕೊಡ್ತಲ್ಲ, ಯಾರು ಕೇಳಿದ್ರೆ ಆರ್ಕಿ ಉತ್ತರ, ಆ ಎಮ್ಮ ಸಿಗೋದಿಲ್ಲ, ಹನ್ನೆರಡು ಗಂಟೆ ಬರ್ತಾರೆ ಆ ಎಮ್ಮ ಅಲ್ಲಿಂದ ಗುಬ್ಬಿಯಿಂದ, ನಮಗೆ ಮೂರು ಪಂಚಾಯತಿ ಕೊಟ್ಟರೆ ಏನು ಮಾಡೋಣ ಅಂತಾರೆ. ಯಾವ ಥರ ಮಾಡೋಕ್ಕಾಗುತ್ತೆ? ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ದಯವಿಟ್ಟು ಇರ್ತಕ್ಕಂಥ ಸಿ ಒ ಸಾಹೇಬ್ರಿಗೆ ಹೇಳ್ತಿದ್ದೀನಿ, ಕೂಡಲೇ ತನಿಖೆ ಮಾಡಬೇಕು, ಆ ಎಮ್ಮನ ನಿರ್ದಾಕ್ಷಿಣ್ಯ ಸಸ್ಪೆಂಡ್ ಮಾಡಬೇಕು ಅಂತ ನಾನು ಇವತ್ತು ಆಗ್ರಹ ಮಾಡ್ತೇನೆ. ಇರ್ತಕ್ಕಂಥ ಸಿ ಒ ಏನು ಶಿವಪ್ರಕಾಶ್ ಇದ್ದಾರೆ, ಅವ್ರ ಮೇಲೆ ನೇರ ಆರೋಪ ಆರೋಪ ಮಾಡ್ತೀನಿ, ಅವ್ರಿಗಾಗಲೇ ಗಮನಕ್ಕೆ ತಂದಿದ್ದೀನಿ, ಹಿಂಗೆ ಅವ್ಯವಹಾರ ಆಗ್ತೈತೆ, ಹಿಂಗೆ ದುಡ್ಡು ಹೊಡಿತಾರೆ, ದಯವಿಟ್ಟು ಕೂಡಲೇ ತ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೆ. ಎಚ್ಚರಿಕೆ ವಹಿಸಿದ್ದಾದ್ರೆ ಎಚ್ಚರಿಕೆ ವಹಿಸಿಲ್ಲ. ಇವತ್ತು ನನ್ನೇ ಮೊನ್ನೆ ಸರಿ ಬಿಲ್ ಆಗಿದೆ. ಮೊನ್ನೆ ಏಳನೇ ತಾರೀಕು ಮೀಟಿಂಗ್ ಕರೆದು, ಹದಿನೇಳನೇ ತಾರೀಕು ಮೀಟಿಂಗ್ ಕರೆದು ಮೊನ್ನೆನೂ ದುಡ್ಡು ಹೊಡೆದ ಬಿಲ್ ಬರ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿದರ್ಶನಗಳು ಅವ್ರೆ, ಚೆಕ್ ಮಾಡಲಿ, ಈಗ ತನಿಖೆ ಹಾಕಲಿ, ನಾವಿರ್ತೀವಿ, ಬೇಕಾದ್ರೆ ತೋರಿಸ್ತೀವಿ ಏನೇನಾಗಿದೆ ಅಂತೇಳಿ. ಪ್ರತಿಯೊಂದು ಪಿನ್ ಟು ಪಿನ್ ನಮ್ಮ ಹತ್ರ ಎಲ್ಲ ಇದೆ, ಕಡತದಲ್ಲೆಲ್ಲ ಇದೆ. ನಾವು ಎಲ್ಲ ರೆಕಾರ್ಡ್ ಮಾಡಿ ಮಾಡಿಕೊಂಡು ಎಲ್ಲೆಲ್ಲಿ ಕೆಲಸ ಆಗಿದೆ ದುಡ್ಡು ತೊಗೊಂಡಿದ್ದಾರೆ. ಎನ್ ಆರ್ ಜಿ ದುಡ್ಡು ತೊಗೊಂಡಿಲ್ಲ, ಬರೀ ಹದಿನೈದು ಫೈನಾನ್ಸ್ ಫಿಫ್ಟೀನ್ ಫೈನಾನ್ಸ್ ದುಡ್ಡು ತೊಗೊಂಡು ಮಜಾ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನೇರ ಆರೋಪ ಮಾಡ್ತಾ ಇದ್ದೀನಿ. ಕೂಡಲೇ ಇರ್ತಕ್ಕಂಥ ಪಿ ಡಿ ಒ ಸಸ್ಪೆಂಡ್ ಮಾಡಬೇಕು, ಇರ್ತಕ್ಕಂಥ ಸಿ ಸಿ ಇ ಒನ ಸಸ್ಪೆಂಡ್ ಮಾಡಬೇಕು.
ಒರಿಜಿನಲ್ ಇರೋ ಸ್ಟಾಫ್ಗಳು ಹಾಕ್ತಾರೆ.
ಎಲ್ಲ ಒರಿಜಿನಲ್ ನಮಗೇನು ಎ ಒನ್ ಗ್ರೇಡ್ ಆಫೀಸ್ ಇದು. ಏನು ನಾನು ಅಲ್ಲಿ ಅಧ್ಯಕ್ಷ ಆದನು, ಒಬ್ಬ ಶಾಸಕನಾಗಿದ್ದನು, ನಾನು ಅಲ್ಲಿ ಅಧ್ಯಕ್ಷ ಆಗಿದ್ದೆ. ಅವಾಗ ಅಧ್ಯಕ್ಷ ಆಗಿದ್ದೆ. ಆ ಸ್ಥಾನ ಎ ಗ್ರೇಡ್ ಏನು ಇರ್ತತೆ ಪಂಚಾಯತಿಲಿ ಇವತ್ತು ಒಬ್ಬರೇ ಒಬ್ಬ ಬಿಲ್ ಕಲೆಕ್ಟರ್ ಇಲ್ಲಿ ಸಹಿತ ಇಲ್ಲ, ಅಲ್ಲಿ ಲೆಕ್ಕ ಪರಿಶೋಧಕ ಇಲ್ಲ, ಪಿ ಡಿ ಓರ್ ಯಾರೋ ಲೀನ್ ಇರೋ ತಂದು ಇಲ್ಲ ಹಾಕೋರೆ, ಇಲ್ಲ ತಂದು ಹಾಕೋರೆ, ಸೆಕ್ರೆಟ್ರಿ ಇಲ್ಲ, ವಾಟರ್ ಮ್ಯಾನ್ಗಳು ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಪಂಚಾಯತ್ ಸೆಕ್ರೆಟ್ರಿ ಇಲ್ಲ,
ಈ ಪರಿಸ್ಥಿತಿ ಮಾಡಿ ಕೂಡಲೇ ಕ್ರಮ ತಗೋಬೇಕು ಅಂತ ನಾನು ಆಗ್ರಹ ಮಾಡಿ ಮಾಡಿ ಪಿ ಡಿ ಒ
ಸರ್, ಪಿ ಡಿ ಒ ಯಾರು? ಪಿ ಡಿ ಒ ಹೆಸ್ರು?
ಮನುಷ್ಯ ಸೆಕ್ರೆಟ್ರಿ ಅವರು.
ಗುಣಶೀಲ ಅಂತೇಳಿ, ಸೆಕ್ರೆಟ್ರಿ ಸೆಕ್ರೆಟರಿ ಗ್ರೇಡು ಅಂದರೆ ಪಿ ಡಿ ಒ ಕೆಲಸ ಮಾಡ್ತಾ ಇದ್ದಾರೆ. ಇವರೆಲ್ಲ ದುಡ್ಡು ತೊಗೊಂಡೋಗಿ ಕೊಡಬೇಕಲ್ಲ ಈ ಸಿ ಎಸ್ಗೆ, ಇವ್ರಿಗೆ ನಮ್ಮ ಶಿವಪ್ರಕಾಶ್ಗೆ, ಇ ಒಗೆ. ಅದಕ್ಕೋಸ್ಕರ ಕೂಡಲೇ ಕ್ರಮ ತಗೋಬೇಕು, ಕೂಡಲೇ ನಿರ್ದಾಕ್ಷಿಣ್ಯ ಕ್ರಮ ತಗೊಂಡು ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ನಾನು ತಮ್ಮ ಮುಖಾಂತರ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ನಾನು ಕೇಳ್ಕೊತಿದ್ದೀನಿ. ಮಾಹಿತಿ ಇದೆ, ಎಲ್ಲರಿಗೂ ಮಾಹಿತಿ ಇದೆ. ಫಿಫ್ಟೀನ್ ಫೈನಾನ್ಸ್ ಅಮೌಂಟ್ ಯಾವತ್ತಿಗೆ ಯುಟಿಲೈಸ್ ಮಾಡಬೇಕು, ಯಾವ್ದಕ್ಕೆ ಉಪಯೋಗ ಮಾಡಬೇಕು ಅಂತ ಗೊತ್ತಿದೆ. ಏನು ಎನ್ ಆರ್ ಇ ಜಿ ದುಡ್ಡು ಯಾಕೆ ಯೂಸ್ ಯುಟಿಲೈಸ್ ಮಾಡೋಕೆ ಅಂತಿದೆ. ಮ್ಯಾನ್ ಮನುಷ್ಯನ ಯೂಸ್ ಮಾಡೋ ಏನು ಉಪಯೋಗಿಸ್ಕೊಂಡು ಕೆಲಸ ಮಾಡಿ ಕಾಮಗಾರಿ ಮಾಡೋದು. ಗಿಡ ನೆಡಬೇಕಂದ್ರೆ ಮಿಷಿನ್ ತಂದು ಗಿಡ ನೆಡೆಸ್ತಾರೆ, ಜೆ ಸಿ ಬಿಜಲ್ಲಿ ಇಟಾಚಿ ಗಿಡ ನೆಡೆಸ್ತಾರೆ.
ಸ್ಟಾಫ್ ಏನು ಹೇಳ್ತಾರೆ?
ಇರ್ತಕ್ಕಂಥ ಸ್ಟಾಫಲ್ಲಿ ಇರ್ತಾರೆ ವಾಟರ್ ಮ್ಯಾನ್ಗಳನ್ನ ಮತ್ತು ಲೈನ್ ಮ್ಯಾನ್ಗಳು ಎಲ್ಲ ಇದು ಮಾಡ್ತಾರೆ, ನೀರು ಮಾಡೋದು. ಇವ್ರನ್ನ ಬಿಟ್ಬಿಟ್ಟು ಸೆಕ್ರೆಟರಿ ಕರ್ಕೊಬಂದು ಗಿಡ ನೆಟ್ಬಿಟ್ಟು ಆ ದುಡ್ಡೇ ತೊಗೋತಾ ಇದ್ದಾರೆ. ಯಾರುಗಳು ಜನ ಕೊಡ್ ಕೆಲಸ ಕೊಡ್ತಿಲ್ಲ. ನಮ್ಮ ಹೊಲ ನಮ್ಮ ರಸ್ತೆ ಯಾವ ದಿನ ಮಾಡಿಸ್ಬೇಕು? ಎನ್ ಆರ್ ಜಿ ಮಾಡಿಸ್ಬೇಕು. ತಗೊಂಡು ಫಿಫ್ಟಿ ಫೈವ್ ದುಡ್ಡು ಹಾಕಿದ್ರೆ ಹೆಂಗಾಗುತ್ತೆ? ಫಿಫ್ಟಿ ಫೈವ್ ಏನು ಕೇಳಿದಿಲ್ಲ? ನೈರ್ಮಲ್ಯ ಕ್ಲೀನ್ ಮಾಡೋದಕ್ಕೆ ಮತ್ತು ಲೈಟ್ ಹಾಕೋದಕ್ಕೆ, ಚರಂಡಿ ಬಿಡೋದಕ್ಕೆ, ವಾಟರ್ ಇದು ಕೊಡೋಕು
ಆಮೇಲೆ ಇಲ್ಲಿವರೆಗೂ ಕಸ ಕಸದ ಲಾ ಟ್ಯಾಕ್ಟ್ರಿ ತಂದವರು ಇಲ್ಲಿವರೆಗೂ ಓಡಿಸಿಲ್ಲ. ಅದ್ರ ದುಡ್ಡು ಏನು ತೊಗೊಂಡ್ರು?
ಹಂಗೆ ಹಂಗೆ ನಿಲ್ಲಿಸವ್ರೆ.
ಹಾಂ,
ಡೀಸೆಲ್ ಡೀಸೆಲ್ ತೊ ಡೀಸೆಲ್ ದುಡ್ಡೆಲ್ಲ ತೊಗೋತಾ ಇದ್ದಾರೆ, ಅದು ದುಡ್ಡೆಲ್ಲ ತೊಗೋತಾರೆ.
ಹ್ಞೂ ಕಿಲೋಮೀಟ್ರ್ ಚೆಕ್ ಮಾಡ್ತಾ ಇಲ್ಲ ಟ್ಯಾಕ್ಟ್ರಿನ.
ಅದನ್ನು ನಾನೇ ಇದ್ದಂಥ ನಾನೇ ಇದ್ದಂಥ ಪಂಚಾಯತಿ ಅದು, ನಾನೇ ಅಧ್ಯಕ್ಷ ಪಂಚಾಯತಿ. ಈ ಥರ ವ್ಯವಹಾರ ಮಾಡಿದರೆ ಕೂಡಲೇ ತಕ್ಷಣದಲ್ಲೇ ಜಾರಿಗೆ ಬರುವಂತೆ ಆ ಎಮ್ಮನ್ ಚೇಂಜ್ ಮಾಡಬೇಕು, ಆ ಎಮ್ಮನ್ ಚೇಂಜ್ ಮಾಡಿ ತನಿಖೆ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.